ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಧಕ ವಿದ್ಯಾರ್ಥಿಗಳಾದ ಅಭಿನಂದನ್, ಉತ್ಸವಗೆ ಸೇವಾ ಸಾಗರ ವಿದ್ಯಾಸಂಸ್ಥೆಯಿಂದ ಅಭಿನಂದನೆ. ಸಾಗರ ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಬಾಂಗ್ಲಾ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ. ವಿಜ್ಞಾನ ಮಾದರಿ ಸ್ಪರ್ಧೆಯಲ್ಲಿ ದಕ್ಷಿಣ ಭಾರತ ವಿಭಾಗ ಮಟ್ಟಕ್ಕೆ ರಾಜ್ಯದಿಂದ ಆಯ್ಕೆಯಾದ ಸೇವಾಸಾಗರ ಪ್ರೌಢಶಾಲಾ ವಿದ್ಯಾರ್ಥಿ ಅಭಿನಂದನ್ ಹಾಗೂ ಯೋಗಾಸನ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಉತ್ಸವ್, ಈ ಎರಡೂ ವಿದ್ಯಾರ್ಥಿಗಳಿಗೆ ಇಲ್ಲಿನ ಸೇವಾಸಾಗರ ವಿದ್ಯಾಸಂಸ್ಥೆ ಬುಧವಾರ ಅಭಿನಂದನೆ ಏರ್ಪಡಿಸಿತ್ತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಶಿಕ್ಷಣ ತಜ್ಞ, ಸೇವಾಸಾಗರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಆಪು ನಾರಾಯಣಪ್ಪ ಅವರು ಮಾತನಾಡಿ, ನೌಕರಿ ಮಾಡುವ ಉದ್ದೇಶ ಮಾತ್ರದಿಂದಲೇ ವಿಜ್ಞಾನಿಗಳಾಗುವುದಕ್ಕಿಂತ ತಮ್ಮ ಆವಿಷ್ಕಾರದ ಮೂಲಕ ಜಗತ್ತಿಗೆ ಹೊಸದೊಂದು ಕೊಡುಗೆಯನ್ನು ನೀಡುವ ಕನಸು ಹೊಂದಿ ವಿಜ್ಞಾನ ವಿಷಯದಲ್ಲಿ ಕಾರ್ಯಮಗ್ನರಾಗಬೇಕು. ಆಗ ಮಾತ್ರ ಶಾಶ್ವತ ಸಾಧನೆ ಆಗಲಿದೆ ಎಂದು ಅಭಿಪ್ರಾಯಪಟ್ಟರು. ಪ್ರೌಢಶಾಲಾ ಮಟ್ಟದಲ್ಲಿ ಪ್ರಶ್ನೆಗಳು ಉದ್ಭವಿಸಿ ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನದ ಪ್ರಯೋಗಗಳಿಗೆ ತೆರೆದುಕೊಳ್ಳುವುದು ಈಗಲೂ ಮತ್ತು ಮುಂದು ದೊಡ್ಡ ಸಾಧನೆಗೆ ಹಾದಿಯಾಗಲಿದೆ ಎನ್ನುವುದನ್ನು ಈ ವಿದ್ಯಾರ್ಥಿಗಳು ತೋರಿಸುವ ಮೂಲಕ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಿದ್ದಾರೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಸಾವಯವ ಕೃಷಿ ಮಿಷನ್ ಮಾಜಿ ಅಧ್ಯಕ್ಷ ಆರ್ ಸಿ ಆನಂದ್ ಮಾತನಾಡಿ, ಸಾಮರ್ಥ್ಯ ಮಾತ್ರ ಇದ್ದರೆ ಸಾಲದು, ಸಾಧಿಸುವ ಕನಸು ಕೂಡ ಅತ್ಯಂತ ಮುಖ್ಯ. ನೂರಾರು ವಿದ್ಯಾರ್ಥಿಗಳ ನಡುವೆ ಕೆಲವೇ ಕೆಲವರು ಮಾತ್ರ ಸಾಧನೆ ಮಾಡುತ್ತಾರೆ ಎಂದರೆ ಬೇರೆಯವರಲ್ಲಿ ಪ್ರತಿಭೆ ಇಲ್ಲ ಎಂದರ್ಥವಲ್ಲ, ಆದರೆ ಇವರ ರೀತಿ ಕನಸು ಕಂಡು ಪ್ರಯತ್ನಕ್ಕೆ ಮುಂದಾಗಿಲ್ಲ ಎನ್ನುವುದು ಅರ್ಥ ಎಂದು ಹೇಳಿದರು. ಮುಖ್ಯ ಶಿಕ್ಷಕಿ ಪೂರ್ಣಿಮಾ, ಯೋಗಗುರು ಸಂಧ್ಯಾ ಕಾನ್ಗೋಡು, ಸಾಧಕ ವಿದ್ಯಾರ್ಥಿಗಳ ಪೋಷಕರಾದ ಅನ್ನಪೂರ್ಣ ರಮೇಶ್ ಕೋಳಿವಾಡ ಮತ್ತು ದೀಪಾ ಸೀತಾರಾಮ್ ಮಡಿವಾಳ, ಶಿಕ್ಷಕರಾದ ಚರಣ್, ಗಜೇಂದ್ರ ಮತ್ತಿತರರು ಹಾಜರಿದ್ದರು. ಇದೇ ವೇಳೆ ಯೋಗಗುರು ಸಂಧ್ಯಾ ಕಾನ್ಗೋಡು ಅವರನ್ನು ಸನ್ಮಾನಿಸಲಾಯಿತು.
ಈ ರೀತಿ ಬೆಳೆದು ಒಂದು ಸಾಧನೆ ಮಾಡೋದಕ್ಕೆ ಅವನ ಪ್ರಯತ್ನ ಬಹಳ ದೊಡ್ಡದಿದೆ. ಅವನು ಏನೆಲ್ಲ ಪ್ರಯತ್ನ ಮಾಡ್ದ ಅದು ಪೂರ್ತಿ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಅವನಿಗೆ ಗೊತ್ತಿದೆ ಅದು, ಅವನ ಪೋಷಕರಿಗೆ ಗೊತ್ತಿದೆ, ಅವನ ಶಿಕ್ಷಕರಿಗೆ ಗೊತ್ತಿದೆ. ಅದರ ಸಾಧನೆ ಮಾತ್ರ ಬಹಳ ದೊಡ್ಡದು. ನಮ್ಮ ಶಾಲೆ ಹೊಸ ಕಟ್ಟಡಕ್ಕೆ ಬಂದಿದೆ ಈ ವರ್ಷ. ಹೊಸ ಕಟ್ಟಡಕ್ಕೆ ಶಾಲೆ ಬಂದಂತಹ ಈ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಈ ರೀತಿಯ ಹೆಸರನ್ನು ಈ ಮಕ್ಕಳು ತಂದುಕೊಡ್ತಾ ಇದ್ದಾರೆ ಹೇಳುವಂಥದ್ದು ನಮಗೆ ಟ್ರಸ್ಟಿಗೂ ಶಾಲೆಗೂ ಎಲ್ಲರಿಗೂ ಕೂಡ ಅತೀವ ಸಂತೋಷದ ಸಂಗತಿ ಅಂತೇಳಿ ನಾನು ಅವರಿಗೆ ಆಶೀರ್ವಾದಗಳನ್ನು ಹಾರೈಸ್ತೇನೆ. ಉತ್ಸವ ಅವನು ನೋಡಿದರೆ ಯೋಗ ಪಟು ಅಂತ ಯಾರಿಗೂ ಅನಿಸೋದಿಲ್ಲ. ಯೋಗ ಅದೊಂದು ವೈಯಕ್ತಿಕ ಸಾಧನೆ. ಅದು ಆ ವೈಯಕ್ತಿಕ ಸಾಧನೆ ಒಂದು ಕಾಲದಲ್ಲಿ ಅದು ಜಗತ್ತಿನಲ್ಲೇ ಪ್ರಸಿದ್ಧವಾಗಿತ್ತು. ಮಧ್ಯ ಅದು ಕುಸಿದು ಭಾರತಕ್ಕೆ ಸೀಮಿತವಾಗಿತ್ತು. ಮೋದಿಯವರು ಪ್ರಧಾನಿ ಆದಮೇಲೆ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವರು ಕೊಂಡೊಯ್ದರು, ವಿಶ್ವಸಂಸ್ಥೆಯ ಒಪ್ಪಿಗೆಯನ್ನು ಪಡೆದರು.
ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಆಚರಣೆ ಮಾಡೋದು ನಮ್ಗೆ ಗೊತ್ತಿದೆ, ಜೂನ್ ಇಪ್ಪತ್ತೊಂದನೇ ತಾರೀಕು. ಅವನು ಮಾಡಿರೋ ಸಾಧನೆ ಏನು ಕಡಿಮೆ ಇಲ್ಲ. ಉತ್ಸವ ಸಾಧನೆ ತುಂಬ ದೊಡ್ಡದೇನೆಯ. ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗೋದು ಅಷ್ಟು ಸುಲಭ ಅಲ್ಲ. ನೂರಾರು ಶಾಲೆಗಳಲ್ಲಿ ಸಾವಿರಾರು ಮಕ್ಕಳು ಯೋಗವನ್ನು ಅಭ್ಯಾಸ ಮಾಡ್ತಾರೆ. ಯೋಗವನ್ನು ಕಲಿಸುವಂಥ ಬೇಕಾದಷ್ಟು ಸೆಂಟ್ರ್ಗಳಿವೆ. ಬೆಂಗಳೂರಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಬೇಕಷ್ಟು ಆ ಥರದ ಸೆಂಟ್ರ್ಗಳನ್ನು ನಾವು ನೋಡ್ಬೋದು, ಅಲ್ಲಿ ಕಲಿಯೋರಿದ್ದಾರೆ. ಆದರೆ ಯೋಗವನ್ನು ತನ್ನ ಸ್ವಇಚ್ಛೆಯಿಂದ ಕಲಿತು ಅದರಲ್ಲಿ ಸಾಧನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಅದನ್ನು ಪ್ರಸ್ತುತಪಡಿಸಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ಳೋದು ದೊಡ್ಡ ಸುಲಭದ ಮಾತಲ್ಲ. ಉತ್ಸವ್ ಆ ರೀತಿ ಮಾಡೋದ್ರ ಮೂಲಕ ನಮ್ಮ ಶಾಲೆಗೆ ಗೌರವ ತಂದಿದ್ದಾನೆ.
ಹೊಸ ಹೊಸ ಸಾಧ್ಯತೆಗಳು ಹುಟ್ಕೊಳ್ಳುತ್ತೆ, ಅರಳುತ್ತೆ, ನಮ್ಮನ್ನು ಅರಳಿಸುತ್ತೆ. ಈ ದೃಷ್ಟಿಯಿಂದ ನಮ್ಮ ವಿಜ್ಞಾನ ಬೋಧಕರು, ನಮ್ಮ ಮುಖ್ಯೋಪ ಮುಖ್ಯೋಪಾಧ್ಯಾಯರು ಎಲ್ಲರೂ ಕೂಡ ಬರೋ ದಿನಗಳಲ್ಲಿ ಸಮಾಜದಲ್ಲಿ ಅವರಿಗೆ ಕಾಣುವಂಥ ಸಂಕಟಗಳು ವಿಜ್ಞಾನ ಕ್ಷೇತ್ರದಲ್ಲಿ ಏನೇನಿದೆ ಅದನ್ನು ಪಟ್ಟಿ ಮಾಡಬೇಕು. ಅದು ಅದು ಕಾರ್ಯಗತ ಆಗುವಂಥ ಒಂದು ಉಪಕರಣವೋ, ಒಂದು ಸಾಧನವೋ, ಒಂದು ಯಂತ್ರವೋ ಯಾವುದೋ ರೂಪದಲ್ಲಿ ಹೊರಗೆ ಬರಲಿ, ಅವ್ರ ಕೈಲೇ ತಯಾರಾಗಬೇಕು ಅಂತಿಲ್ಲ ಅದು. ಆದರೆ ಅವರಿಗೆ ಅವರ ಮನಸ್ಸಿನಲ್ಲಿ ಒಂದು ಬೇಗುದಿಯಾಗಿ ಕಾಣ್ತಾ ಕಾಡ್ತಾ ಇರ್ತಕ್ಕಂಥ ಅಂಶ ಯಾವುದು ಅಂತ ಪಟ್ಟಿ ಮಾಡ್ಕೋಬೇಕು. ಪಟ್ಟಿ ಮಾಡಿಕೊಂಡ್ರೆ ಈ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಭಿನಂದನೆಗೆ ಅರ್ಹರಾಗ್ತೀರಿ. ಇವತ್ತು ಅಭಿನಂದನ್ ಮಾತ್ರ ಅಭಿನಂದನೆಗೆ ಅರ್ಹ ಆಗ್ತಾ ಇದ್ದಾನೆ, ನಾಳೆ ನಾವೆಲ್ಲರೂ ಕೂಡ ಅಭಿನಂದನೆ ಅಭಿನಂದನೆಗೆ ಅರ್ಹ ಆಗ್ತೀವಿ. ನಮ್ಮ ನಮ್ಮಲ್ಲೆಲ್ಲರೂ ಕೂಡ ಎಲ್ಲರಲ್ಲೂ ಕೂಡ ಆ ಒಂದು ಸಾಮರ್ಥ್ಯ ಇದೆ. ನನಗೆ ಆಗಲ್ಲ, ಇದು ಅಭಿನಂದನೆಗೆ ಮಾತ್ರ ಆಯಿತು. ಅಭಿನಂದನ್ ವಿಜ್ಞಾನದ ಪುಸ್ತಕಗಳನ್ನ ಓದ್ತಾನೆ, ಅವ್ರ ತಂದೆ ತಾಯಿಗಳು ಅಷ್ಟು ಚೆನ್ನಾಗಿ ಅವರಿಗೆ ಮೆಂಟ್ರಿಂಗ್ ಮಾಡಿದ್ದಾರೆ, ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ನಮ್ಮ ಶಿಕ್ಷಕರು ಅವನ ಬಗ್ಗೆ ಭಾಳ ಪ್ರೀತಿ, ಅವನಿಗೆ ಹೆಚ್ಚು ಮಾತಾಡಿಸ್ತಾರೆ. ಈ ಎಲ್ಲದರ ಹೊರತಾಗಿ ನಾವೆಲ್ಲರೂ ಕೂಡ ಮಾಡ್ಬಲ್ವಿ. ಅವನು ಚಂದ್ರಗ್ರಹದ ಮೇಲೆ ಹೋಗಿ ಚಂದ್ರಗ್ರಹದ ಮೇಲ್ಮೇಲಿರ್ತಕ್ಕಂಥ ಹೆಕ್ಕುವ ಒಂದು ಸಾಧನವನ್ನು ತಾನೇ ಹೋಗಿ ಹೆಕ್ಕಿ ಹೆಕ್ಕೊಂಬರುವಂಥ ಸಾಧನವನ್ನು ಅನ್ವೇಷಿಸಿರ್ಬೋದು. ನಾವು ಅದ್ರ ಮೇಲೆ ಕೂತ್ಕೊಂಡು ಹೋಗಿ ಬರುವಂಥ ಸಾಧನವನ್ನು ಅನ್ವೇಷಿಸ್ಬೋದು.
ಪ್ರಥಮ ನಮಾಮಿ ಗಜಾನನ ಸುರಮುನಿ ವಂದಿತ ಗಜಾನನ, ಹೇ ಸುರಮುನಿ ವಂದಿತ ಗಜಾನನ, ಹೇ ಸುರಮುನಿ ವಂದಿತ ಗಜಾನನ, ಏಕದಂತ ಶ್ರೀ ಗಜ.
ಅಲ್ಲಿ ತುಂಬ ಟಫಾಗಿ ಕಾಂಪಿಟೇಷನ್ ಇತ್ತು. ಅಂತ ಅಂದರೆ ಒಂದು ರೋವರು ನಾವೇ ಕಂಟ್ರೋಲ್ ಮಾಡೋದಿತ್ತು, ಮತ್ತೊಂದು ರೋವರು ಮ್ಯಾನ್ಯುವಲಾಗಿ ಕಂಟ್ರೋಲ್ ಮಾಡೋದಿತ್ತು. ಮತ್ತು ಇನ್ನೂ ಹೆಚ್ಚು ಹಲವಾರು ಮಾಡೆಲ್ಗಳೆಲ್ಲ ಮಾಡಿದರು, ಚೆಂದಾಗೆ ಮಾಡಿದರು. ಅದರಿಂದ ನಾವು ನಾನು ಅಷ್ಟೇ ಕಲ್ತ್ಕೊಂಡೆ.
ಸ್ಟೇಟಲ್ಲಿ ಫಸ್ಟ್ ಬಂದು ನ್ಯಾಷ್ನಲಿ ನ್ಯಾಷ್ನಲ್ ಲೆವೆಲಿಗೆ ಸೆಲೆಕ್ಟ್ ಆಗಿದ್ದೀನಿ. ನ್ಯಾಷ್ನಲ್ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ನಡೀತಾ ಇದೆ ಈ ಮಂತ್ ಎಂಡಿಗೆ.
ಅಲ್ಲಿ ಕಾಂಪಿಟೇಷನ್ ಚಿತ್ರದುರ್ಗದಲ್ಲಾಗಿತ್ತು. ತುಂಬ ಚೆನ್ನಾಗಿತ್ತು ಕಾಂಪಿಟೇಷನ್. ತುಂಬ ಟಫ್ ಕಾಂಪಿಟೇಷನ್ ಇತ್ತು. ಅದರಲ್ಲಿ ಅಂದರೆ ಫಸ್ಟ್ ಬರೋದಂದರೆ ತುಂಬ ಕಷ್ಟ ಇತ್ತು. ನಾನು ಚೆನ್ನಾಗಿ ಮಾಡಿ ಫಸ್ಟ್ ಬಂದಿದ್ದೀನಿ.
ಸ್ಟಾರ್ಟ್ ಮಾಡಿದಾಗ ಇಪ್ಪತ್ತರಿಂದ ಮೂವತ್ತು ಮಕ್ಕಳನ್ನ, ಸೇವಾ ಸಾಗರ ಮಕ್ಕಳನ್ನ ರೆಡಿ ಮಾಡಲೇಬೇಕು, ಒಂದು ಟೀಮ್ ರೆಡಿ ಆಗಲೇಬೇಕು ಅನ್ನೋ ಒಂದು ಹಠದಿಂದ ಶುರು ಮಾಡಿದ್ದು. ಒಬ್ಬ ಹುಡುಗ ರೆಡಿ ಆಗಿದ್ದಾನೆ. ಆ ಥರ ನಮ್ಮ ಸ್ಕೂಲಲ್ಲಿ ಇನ್ನೂ ಒಂದು ಹತ್ತು ಜನ ರೆಡಿ ಆಗಲಿ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಇಸ್ಕಾನ್ ಸನ್ಯಾಸಿ ಚಿನ್ಮಯ್ ಕೃಷ್ಣಪ್ರಭು ಅವರನ್ನು ಬಂಧಿಸಿರುವುದನ್ನು ಖಂಡಿಸಿ ಸಾಗರ ಹಿಂದೂ ಹಿತರಕ್ಷಣಾ ಸಮಿತಿ ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿತು. ಇಲ್ಲಿನ ಗಣಪತಿ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಚಾಮರಾಜಪೇಟೆಯಲ್ಲಿ ಸಭೆ ನಡೆಸಿ ನಂತರ ಉಪವಿಭಾಗಾಧಿಕಾರಿಗಳ ಕಚೇರಿ ತೆರಳಿ ಮನವಿ ಸಲ್ಲಿಸಿತು. ಈ ವೇಳೆ ಬಾಂಗ್ಲಾದೇಶವೂ ಸೇರಿದಂತೆ ಬೇರೆ ಬೇರೆ ಕಡೆಯಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಪ್ರತಿಯೊಬ್ಬ ಹಿಂದೂವು ಖಂಡಿಸುವ ಸಂಕಲ್ಪ ತೊಡಬೇಕೆಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿವಮೊಗ್ಗ ವಿಭಾಗದ ವಕ್ತಾರ ಲೋಹಿತಾಶ್ವ ಹೇಳಿದರು. ಪ್ರತಿಭಟನೆಯಲ್ಲಿ ಜಡೆ ಕಾನುಕೇರಿ ಮಠದ ಶ್ರೀ ಅಮರೇಶ್ವರ್ ಶಿವಾಚಾರ್ಯ ಸ್ವಾಮೀಜಿ, ಗರ್ತಿಕೆರೆ ಮಠದ ಶ್ರೀ ರೇಣುಕಾನಂದ ಸ್ವಾಮೀಜಿ, ಶಿವಮೊಗ್ಗದ ಶಾಸಕ ಚನ್ನಬಸಪ್ಪ, ಮಾಜಿ ಸಚಿವ ಹರತಾಳು ಹಾಲಪ್ಪ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷೆ ಪ್ರತಿಮಾ ಜೋಗಿ, ಬಜರಂಗ ದಳದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಶಿವಾಜಿ ಸೇರಿದಂತೆ ವಿವಿಧ ಹಿಂದೂ ಪರ ಸಂಘಟನೆಯ ಪ್ರಮುಖರು ಹಾಜರಿದ್ದರು. ನಮಸ್ಕಾರ.